Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ನಾನು ಊರಿಗೆ ಹೋಗೋಕ್ಕೂ ಮುಂಚೆ ಮಾಡಿರುವಂಥ ವಿಡಿಯೋ ಇದು. ನಾನು ಇವನ್ನೆಲ್ಲ ಹಾಕಿ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಹಾಕಿರ ಭಾಳ ಲೇಟ್ ಆಗಿಬಿಡ್ತದೆ ಅಂತೇಳಿ ಫಸ್ಟ್ ಹಬ್ಬದ ಒಂದು ವ್ಲಾಗ್ನ ಹಾಕೀನಿ. ಇದು ಒಂದು ವಿಡಿಯೋ ಐತಿ. ಆಮೇಲೆ ನಾವು ಮೈಸೂರಿಗೆ ಹೋದಂಥ ಒಂದು ಎರಡು ದಿವಸದ ವ್ಲಾಗ್ ಅದಾವು. ಇವನ್ನೆಲ್ಲ ಹಾಕಿದಾದ್ಮೇಲೆ ಹೊಸದಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿರತ್ತಂತೇಳಿ ನಾನು ಹಳೆ ವೀಡಿಯೋಸ್ನ ಇನ್ನೂ ಶೇರ್ ಮಾಡ್ಕೊಳಕತ್ತೀನಿ. ಇದು ಅಷ್ಟೇ, ನಾವು ಮೈಸೂರಿಗೆ ಹೋಗೋಕ್ಕೂ ಮುಂಚೆ ಇದು, ಅಂದ್ರೆ ಅದ್ರ ಹಿಂದಿನ ದಿವಸ ಇದು ಮಾಡ್ಕೊಂಡಿರೋಂಥ ವೀಡಿಯೋ. ಇದನ್ನು ಇವಾಗ ನಾನು ಅಪ್ಲೋಡ್ ಮಾಡಕತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದು ಬಾಗಿಲು ಕ ಕಸ ಎಲ್ಲ ಗುಡಿಸಿ ಬಾಗಿಲ ತೊಳೆದು ಇವಾಗ ರಂಗೋಲಿನ ಹಾಕಕತ್ತೀನಿ ನೋಡಿರಿ. ನಾನು ರಂಗೋಲಿನ ಹಾಕಕ್ಕೆ ನಾನು ಸ್ಟೆನ್ಸಿಲ್ಸ್ ಯೂಸ್ ಮಾಡಿದ್ದೇನೆ ನೋಡಿರಿ. ಅಂದ್ರೆ ಅವು ಸ್ವಸ್ತಿಕ ಹಾಕಬೇಕಂತ ಹೊಚ್ಚಲ ಮೇಲೆ, ಅದಕ್ಕಾಗಿ ನಾನು ಡೈಲಿ ಇವಾಗ ಹೊಚ್ಚಲ್ಕ ಬೇರೆ ಯಾವುದೋ ರಂಗೋಲಿ ಹಾಕತ್ತಿಲ್ಲ, ಬರೀ ಸ್ವಸ್ತಿಕನ ಹಾಕತ್ತೇನೆ. ಹಾಕಿರೋ ಒಳ್ಳೇದು ಅಂತೇಳಿ ನಾನು ಎಲ್ಲೋ ಒಂದು ಕಡೆ ಓದೀನಿ, ಹಾಗಾಗಿ ಯಾವಾಗಿಂದ ಅದನ್ನ ಹಾಕತ್ತೇನೆ ನೋಡಿರಿ. ಆಮೇಲೆ ಫ್ರೀ ಹ್ಯಾಂಡ್ ರಂಗೋಲಿನ ಬಿಡಾತೇನೆ. ಇದು ಈ ಥರ ನನಗೆ ಏನಿದು ಹೊಚ್ಚಲ ಅಲ್ಲಿ ಅದ್ರ ಹತ್ರ ಎಲ್ಲ ಡೆಕೋರೇಷನ್ ಮಾಡೋದಂದ್ರೆ ನನಗೆ ಭಾಳ ಇಷ್ಟ ಆಗ್ತತಿ. ಹಾಗಾಗಿ ಡೈಲಿ ಒಂದು ರಂಗೋಲಿನ ನಾನು ಬಿಟ್ಟಿರ್ತೇನೆ ಬಾಗ್ಲೊಳಗೆ. ಇವಾಗ ಒಬ್ಬೊಬ್ರ ಮನ್ಯಾಗ ಮಕ್ಕಳು ರಂಗೋಲಿ ಹಾಕಿದ ತಕ್ಷಣನ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಕೆಡಿಸ್ಬಿಡ್ತಾರೆ, ಹಾಳು ಮಾಡಿಬಿಡ್ತಾರೆ ರಂಗೋಲಿನ. ಆದ್ರೆ ನಮ್ಮ ಮನ್ಯಾಗ ಸಾನ್ವಿ ಹಾಗಿಲ್ಲ, ಆಕಿ ಯಾವಾಗಲೂ ಅಷ್ಟೇ ರಂಗೋಲಿ ಎಲ್ಲ ಏನು ಹಾಳು ಮಾಡೋದಿಲ್ಲ. ನಾನು ಮಾರನೇ ದಿವ್ಸಕ್ಕೆ ಕಸ ಗುಡಿಸೋವರೆಗೂ ನಮ್ಮ ಮನ್ಯಾಗ ರಂಗೋಲಿ ಹಂಗೆ ಇರ್ತತಿ, ಆಕಿ ಒಂದು ದಿವ್ಸನೂ ಏನೂ ಹಾಳು ಮಾಡೋಂಗಿಲ್ಲ. ಹಾಗಾಗಿ ಡೈಲಿ ನಾನು ನೀಟಾಗಿ ರಂಗೋಲಿ ಹಾಕಿರ್ತೇನೆ ನೋಡಿರಿ. ಇವಾಗ ಫೈನಲಾಗಿ ರಂಗೋಲಿನ ಹಾಕಿದೆ ನಾನು. ಇವಾಗ ಹೊರಗಡೆದು ಕೆಲಸ ಮುಗೀತು. ಇಷ್ಟ ರಂಗೋಲಿ ಎಲ್ಲ ಹಾಕಿ ಬಾಗಿಲ ತೊಳೆದು ಎಲ್ಲ ಮಾಡೋಷ್ಟಿಗೆ ನನಗೊಂದು ಅರ್ಧ ಗಂಟೆ ಬೇಕಾಗ್ತದೆ ನೋಡಿರಿ. ಅದನ್ನೆಲ್ಲ ಮುಗಿಸ್ ಬಂದು ಇವಾಗ ಫಸ್ಟ್ ಒಳಗಡೆ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡ್ರಾತಂತೇಳಿ ನಾನು ಕಸ ಗುಡಿಸಿ ಮನೆ ಒರೆಸ್ಕೊಳಕತ್ತೀನಿ. ಇವತ್ತು ಶುಕ್ರವಾರ, ಹಾಗಾಗಿ ನಾನು ಫ್ರೈಡೆಗೊಂದು ಸರಿ ಇವಾಗ ಒಂದೊಂದು ದಿವಸ ಏನು ಮಾಡ್ಬಿಡ್ತಾನಂದ್ರೆ ಭಾಳ ಕೆಲಸ ಇತ್ತಂದ್ರೆ ಮನೆ ಒರೆಸೋದಿಲ್ಲ, ಡೈಲಿ ಒರೆಸ್ಲೇಬೇಕಂತಿಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸ್ತೀನಿ. ಫ್ರೈಡೇ ಮಾತ್ರ ನೋಡಿರಿ ಮಿಸ್ ಮಾಡ್ದಂಗೆ ನಾನು ಬಾಗಿಲ ತೊಳೆಯೋದು ಬಿಡೋಂಗಿಲ್ಲ ಮತ್ತು ಮನೆ ಒರೆಸೋದನ್ನು ಬಿಡೋಂಗಿಲ್ಲ. ಹಾಗಾಗಿ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಬೇಗ ಪೂಜೆ ಮಾಡಿರಾತಂತೇಳಿ ನಾನು ಫಸ್ಟ್ ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ.
ಕಸ ಗುಡಿಸಿ ಮನೆಯೆಲ್ಲ ಒರೆಸಾದ್ಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ದೇನೆ ನೋಡಿರಿ. ಪೂಜೆ ಮಾಡೋದು ಸುಮಾರಷ್ಟು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿರೋದ್ರಿಂದ ಈ ವ್ಲಾಗಲ್ಲಿ ಏನೂ ತೋರಿಸಿಲ್ಲ. ಇವಾಗ ನೋಡಿರಿ ಕಂಪ್ಲೀಟಾಗಿ ನಾನು ಪೂಜೆ ಮಾಡಿ ಮುಗಿಸಿದ್ದೇನೆ. ಆವಾಗ ಆಷಾಢ ಶುಕ್ರವಾರ ಇತ್ತು ಅನ್ನಿಸ್ತತಿ, ಹಾಗಾಗಿ ನಾನು ನೀಟಾಗೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೆ. ಪೂಜೆ ಆದಮೇಲೆ ಇವಾಗ ನಾನು ಚಹಾ ಕುಡಿಯತ್ತೇನೆ ನೋಡಿರಿ. ನಾಷ್ಟಕ್ಕೆ ಇವತ್ತು ಶಾವಿಗೆ ಉಪ್ಪಿಟ್ಟ ಮಾಡಿದ್ದೆ ನಾನು. ಇನ್ನು ನಾಷ್ಟ ಮಾಡಿ ಮತ್ತು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಸಾನ್ವಿ ನಾನು ಅಷ್ಟೊತ್ತಿಗಾಗಲೇ ಆಕಿನೂ ರೆಡಿ ಮಾಡಿ ಸ್ಕೂಲಿಗೆ ಬಿಡಕ್ಕೆ ಹೊಂಟೇನಿ. ಈಗ ಇವಾಗ ಸೊಳ್ಳೆ ಜಾಸ್ತಿ ಇರೋದ್ರಿಂದ ಸ್ಕೂಲಿಗೆ ಓಡೋಮಸ್ ಹಚ್ಚಿ ಕಳ್ಸಾಕತ್ತೀನಿ. ಯಾಕಂದ್ರೆ ಆಕಿಗೆ ಸೊಳ್ಳೆ ಕಚ್ಚಿತಂತಂದ್ರೆ ಸಣ್ಣ ಸಣ್ಣ ರ್ಯಾಷಸ್ ಆಗ್ಬಿಡ್ತಾವೆ ಜಾಸ್ತಿ. ಹಾಗಾಗಿ ಬಟ್ಟೆಗೆಲ್ಲ ಹಚ್ಚಿ ಕಳಿಸಿರ್ತೇನೆ. ಇದನ್ನು ತೊಗೊಂಡು ಬಂದಿದ್ದೆ ನಾನು. ಹೊರಗಡೆ ಹೋದಾಗ ಒಂದು ಸರಿ ಅಂದ್ಕೊಳ್ತಿದ್ನಿ ತೊಗೊಂಡು ಬರ್ಬೇಕು ತೊಗೊಂಡು ಬರ್ಬೇಕು ಬರ್ಬೇಕಂತೇಳಿ, ಅದು ಮರ್ತು ಮರ್ತು ಹೊಂಟಿತ್ತು. ಆದ್ರೆ ನಿನ್ನೆ ನೆನಪಿಂದ ತೊಗೊಂಡು ಬಂದಿದ್ನಿ. ಯಾಕಂದ್ರೆ ಸ್ಕೂಲ್ ಒಳಗೆ ಆಕಿ ಭಾಳ ಸೊಳ್ಳೆ ಕಚ್ಚಿಸ್ಕೊಂಡು ಬಂದಿದ್ಲು. ಹಾಗಾಗಿ ಓಡೋಮಸ್ನ ನೆನಪಿಂದ ತೊಗೊಂಡು ಬಂದು ಇವಾಗ ಹಚ್ಚಿ ಆಕಿನ ಸ್ಕೂಲಿಗೆ ಕಳ್ಸಾತೇನೆ ನೋಡಿರಿ. ಹೋಗುವಾಗ ಆಕಿನ ಸಾನ್ವಿನ ಸ್ಕೂಲಿಗೆ ಬಿಡಕ್ಕೆ ಹೋಗುವಾಗ ಗೋಡೆ ಮೇಲೆ ನೋಡ್ರಿ ಇಲ್ಲೇ ಓತಿಕಟ ಎಂಥದ್ದು ಕೂತಂತೇಳಿ. ನಮ್ಮ ಕಡೆ ನಾವು ಇದಕ್ಕೆ ಓತಿಕಟ ಅಂತ ಹೇಳ್ತೇವೆ, ನಿಮ್ಮ ಕಡೆ ಏನಂತೀರಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ಆಮೇಲೆ ನಂದು ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ, ಅಡುಗೆ ಎಲ್ಲ ಮಾಡಿ ಮುಗಿಸಿ ಇವಾಗ ನಾನು ಸ್ಟಿಚಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದೇನೆ. ಒಂದು ಅರ್ಜೆಂಟ್ ಜಿಗ್ಜ್ಯಾಗ್ ಫಾಲ್ ಮಾಡ್ಬೇಕಂಥೇಳಿ ನಮ್ಮ ಪಕ್ಕದ ಮನೆ ಆಂಟಿ ಕೊಟ್ಟಿದ್ದರು. ಹಾಗಾಗಿ ಅದನ್ನು ನಾನು ಇವಾಗ ನಿನ್ನೆನ ತೊಗೊಂಡು ಬಂದಿದ್ನಿ. ಸಂಜೆ ಮುಂದೆ ಫಾಲ್ ತೊಗೊಂಡು ಬಂದು ವಾಶ್ ಮಾಡಿ ಹಾಕಿದ್ನಿ ಅದನ್ನು. ಅದು ಒಣಗಿದ್ಮೇಲೆ ಇವಾಗ ನೋಡಿರಿ ಅದನ್ನು ಐರನ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕು. ನಾನು ಮೈಸೂರಿಗೆ ಹೋಗೋ ಅರ್ಜೆಂಟ್ ಒಳಗೊಂದಿದ್ನಿ, ತೊಗೋಬೇಕೋ ಬ್ಯಾಡೋ ಅಂತ ಅನ್ಕೊಳಕತ್ತಿದ್ನಿ. ಆದ್ರೆ ಅವರ ಫಸ್ಟ್ ಟೈಮ್ ಕೊಡತ್ತಿರೋ ಪಕ್ಕದ ಮನೆ ಹೊಸದೊಂದು ಬಿಲ್ಡಿಂಗ್ ಆಗಿತ್ತು, ಅಲ್ಲಿ ಅವರ ಮನೆ ತೊಗೊಂಡು ಇವಾಗ ಹೊಸದಾಗಿ ಬಂದಾರ ಆಂಟಿ. ಇನ್ನು ಫಸ್ಟ್ ಟೈಮ್ ಕೊಡತ್ತಾರೋ ಬ್ಯಾಡ ಅನ್ನೋದು ಬ್ಯಾಡ ಅಂಥೇಳಿ ನಾನು ತೊಗೊಂಡ್ನಿ. ಇಲ್ಲಂತಂದ್ರೆ ನಾನು ಫ್ರೀ ಆಗಿದ್ದರೆ ಮಾತ್ರ ನಾನು ಹೊಲ್ಯಾಕ ಬಟ್ಟೆಗಳನ್ನ ತೊಗೊಂಡಿರ್ತೀನಿ, ಇಲ್ಲಂದ್ರೆ ತೊಗೊಳೋದಿಲ್ಲ. ಇವಾಗ ಫಸ್ಟ್ ಟೈಮ್ ಕೊಟ್ಟಾರಲ್ಲ ಅಂಥೇಳಿ ಒಂದೇ ಸೀರೆ ಇತ್ತದ, ಅವರು ಅರ್ಜೆಂಟ್ ಅವ್ರ ಮಗಳ ಎಲ್ಲ ಹೊಂಟಿದ್ರಂತ ಅದಕ್ಕಾಗಿ ಕೊಟ್ಟಿದ್ದರು. ಅದೊಂದು ಸೀರೆ ಫಸ್ಟ್ ಜಿಗ್ಜ್ಯಾಗ್ ಫಾಲು ಮಾಡಿರಾತಂತೇಳಿ ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಜಿಗ್ಜ್ಯಾಗ್ ಫಾಲು ಮಾಡತ್ತೇನೆ ನೋಡಿರಿ. ಐರನ್ ಮಾಡಿ ಇಟ್ಕೊಂಡಿನಿ. ಇವಾಗ ಥ್ರೆಡ್ ಎಲ್ಲ ಸುತ್ತಕೊಂಡು ರೆಡಿ ಮಾಡ್ಕೊಳಕತ್ತೀನಿ. ಇವಾಗ ಮಾಮೂಲಿ ಮಿಷಿನ್ಗಳು ಇರ್ತಾವಲ್ಲ ಪೆಡಲ್ ಮಾಡುವ, ಆ ಮಿಷಿನ್ ಒಳಗೆ ಥ್ರೆಡ್ ಸುತ್ತಕ್ಕೆ ನಾವು ಒಂದು ದಬನ ಏನಾದರೂ ತೊಗೊಂಡು ಚಕ್ರಕ್ಕೆ ಹಿಡಿದು ಸುತ್ತಬೇಕು, ಆ ರೀತಿ ಇರ್ತೈತಿ. ಆದ್ರೆ ಈ ಮಿಷನ್ ಒಳಗೆ ನೋಡಿರಿ ಆ ರೀತಿ ಇಲ್ಲ. ಬಾಬಿನ್ ಇರ್ತೈತಲ್ಲ, ಅದಕ್ಕೆ ಸ್ವಲ್ಪ ಒಂದು ಎರಡು ರೌಂಡ್ ಥ್ರೆಡ್ನ ಸುತ್ತಿ ಆ ಕಡೆ ಇಲ್ಲಿ ನೋಡಿರಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಲ್ಲಿ ಅದನ್ನು ಫಿಕ್ಸ್ ಮಾಡಿ ಒಂಚೂರು ಈ ಕಡೆ ರೈಟ್ ಸೈಡಿಗೆ ಅದನ್ನು ನಾವು ಮೂವ್ ಮಾಡ್ರೆ, ಪೆಡಲ್ ಮಾಡಿದ್ರೆ ಅದು ದಾರ ಎಲ್ಲ ಅದು ಆಟೋಮೆಟಿಕ್ಕಾಗಿ ಸುತ್ಕೊಳ್ತೈತಿ. ಭಾಳ ಈಸಿ ಐತೆ ನೋಡಿರಿ ಇದ್ರೊಳಗೆ ಸುತ್ತೋದು ಆಗಿರ್ಬೋದು, ಹೊಲಿಯೋದು, ಆಮೇಲೆ ಜಿಗ್ಜ್ಯಾಗ್ ಮಾಡೋದು ಎಲ್ಲನೂ ಭಾಳ ಈಸಿ ಐತಿ. ಬಟ್ ಈ ಮಿಷನ್ ಒಳಗೆ ಹೊಲ್ಯಾಕ ಬೇಸರನ ಆಗೋದಿಲ್ಲ. ಹಳೆ ಮಿಷನ್ ಆದ್ರೆ ಅದು ದಾರ ಕಿತ್ತೋಯ್ತು, ಆಮೇಲೆ ಅದು ಚಕ್ರಕ್ಕೊಂದು ದಾರ ಹಾಕಿರ್ತಾರಲ್ಲ ಅದು ಕಟ್ಟಾಯಿತು ಅಂತೇಳಿ ಭಾಳ ಕೆಲಸ ಇರ್ತಾವೆ. ಆದ್ರೆ ಇದ್ರೊಳಗೆ ಹಾಗಿಲ್ಲ ನೋಡಿರಿ.
ಮುಂಚೆ ಎಲ್ಲ ಇವಾಗ ಜಿಗ್ಜ್ಯಾಗ್ ಫಾಲ್ಗೆ ಒಂದು ಮಿಷಿನು ಮತ್ತು ಮಾಮೂಲಿ ಸ್ಟಿಚಿಂಗಿಗೆ ಒಂದು ಮಿಷಿನ್ ಇರ್ತಿತ್ತು. ಆದರೆ ಇವಾಗ ಇಲ್ಲೊಂದೇನು ಫುಡ್ ತೋರ್ಸಿನಲ್ಲ ನಾನು, ಅದನ್ನು ಒಂದು ಚೇಂಜ್ ಮಾಡ್ಕೊಂಡ್ರೆ ಸಾಕು ನೋಡಿರಿ, ನಾವು ಅಲ್ಲಿ ಜಿಗ್ಜ್ಯಾಗು ಫಾಲೋ ಮಾಡ್ಬೋದು. ಇವಾಗ ಅದನ್ನೊಂದು ಚೇಂಜ್ ಮಾಡ್ಕೊಂಡು ನಾನು ಫಸ್ಟ ಜಿಗ್ಜ್ಯಾಗ್ ಮಾಡ್ತೀನಿ. ಆಮೇಲೆ ಮಾಮೂಲಿ ನಾವು ಸ್ಟಿಚ್ ಹಾಕ್ತೀವಲ್ಲ, ರನ್ನಿಂಗ್ ಸ್ಟಿಚ್, ಅದು ಅದಕ್ಕೆ ಬೇರೆ ಫೋಟೋ ಇರ್ತೈತಿ. ನಾನು ಅದನ್ನು ಇವಾಗ ನೋಡಿರಿ ಈಸಿಯಾಗಿ ತೆಗೆದ್ನೆ ಅದನ್ನು. ಇವಾಗ ಒಂದು ಮೇಲ್ಗಡೆ ಒಂದು ಬಟನ್ ಥರ ಇರ್ತೈತಿ, ಅದನ್ನು ಪ್ರೆಸ್ ಮಾಡ್ರೆ ಇದು ಓಪನ್ ಆಗ್ತೈತಿ. ಇವಾಗ ಇದೇನು ತೋರ್ಸತ್ತೀನಿಲ್ಲ, ಇದು ಜಿಗ್ಜ್ಯಾಗ್ದಿದು. ಅದನ್ನು ಇಟ್ಟು ನಾವು ಪುನಃ ಅದನ್ನು ಕೆಳಗಡೆ ಮಿಷಿನ್ ಹತ್ರ ಸೂಜಿ ಹಾಕ್ತೀವಲ್ಲ, ಅಲ್ಲಿ ಒಂದು ಮ್ಯಾಲೆ ಕೆಳಗೆ ಮಾಡೋದೊಂದು ಪ್ರೆಸ್ಸಿಂಗ್ ಬಟನ್ ಇರ್ತೈತಿ. ಅದನ್ನು ಕೆಳಗೆ ಮಾಡಿದ್ರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಅದಕ್ಕೆ ಹಚ್ಕೊಂಡ್ಬಿಡ್ತೈತಿ. ಮತ್ತು ಅಲ್ಲಿ ರೌಂಡ್ ತಿರ್ಗಸತ್ತೀನಿಲ್ಲ, ಅದು ಸೆಟ್ಟಿಂಗ್ಸ್ ಅಷ್ಟೇ. ಜಿಗ್ಜ್ಯಾಗ್ ಅದು ಪಿಕ್ಚರ್ ಇರ್ತೈತಲ್ಲಿ, ಆ ಜಿಗ್ಜ್ಯಾಗಿಟ್ಟು ನಾವು ಟೂ ನಂಬರ್ ಅಥವಾ ಒನ್ ನಂಬರ್ಗೆ ಇಟ್ಕೊಂಡು ನಾವು ಜಿಗ್ಜ್ಯಾಗ್ ಮಾಡಬೇಕು. ಇವಾಗ ನೋಡಿರಿ, ನಾನು ಸ್ಯಾರಿಗೆ ಫಸ್ಟ್ ಜಿಗ್ಜ್ಯಾಗ್ ಮಾಡ್ಕೊಳಕತ್ತೀನಿ. ಮತ್ತು ಫಾಲ್ ಮಾಡುವಾಗೂ ಅಷ್ಟೇ ಕೆಳಗಡೆ ಕಾಲು ಹತ್ರ ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಮಾಮೂಲಿ ಸ್ಟಿಚ್ ಇರ್ತಾವಲ್ಲ, ಮಿಷಿನ್ ಸ್ಟಿಚ್, ಅದನ್ನು ಹಾಕಿಬಿಡ್ತಾರೋ, ಅದು ಕಿತ್ತೋಗೋ ಚಾನ್ಸಸ್ ಇರ್ತೈತಿ. ಆದ್ರೆ ನಾನು ಅದಕ್ಕೆ ಏನದು ಜಿಗ್ಜ್ಯಾಗ್ ಸ್ಟಿಚ್ಚನ್ನು ಹಾಕಿರ್ತೀನಿ. ಅಂದ್ರೆ ಅದು ಸೀರೆ ಹರಿದು ಹೋದ್ರೂ ಆ ಜಿಗ್ಜ್ಯಾಗ್ದು ಅದು ಹೊಲಿಗೆ ಕಿತ್ತೋಗಂಗಿಲ್ಲ. ನಾನು ಆ ರೀತಿನ ಮಾಡಿಕೊಟ್ಟಿರ್ತೇನೆ ನೋಡಿರಿ. ಇವಾಗ ಸೀರೆ ಎಲ್ಲ ಜಿಗ್ಜ್ಯಾಗ್ ಮಾಡಿ ಮುಗಿಸೀನಿ. ಇನ್ನು ಕೆಳಗಡೆ ಫಾಲ್ ಹಚ್ಚಬೇಕು. ಆಮೇಲೆ ಅದನ್ನೆಲ್ಲ ತೆಗೆದು ರನ್ನಿಂಗ್ ಸ್ಟಿಚ್ ಹಾಕಿರ್ತೇನಲ್ಲ, ಅದನ್ನೆಲ್ಲ ತೆಗೆದು ಹೆಮ್ಮಿಂಗ್ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಸೀರೆಗೆ ಜಿಗ್ಜಾಗ್ ಫಾಲ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟೆನು ನೋಡ್ರಿ. ಸಾನ್ವಿ ಮಲ್ಗ್ಯಾಳ. ಮನೆ ನೋಡ್ರಿ ಎಷ್ಟೆಲ್ಲ ಗಲೀಜು ಮಾಡಿಟ್ಟಾಳ ಅಂತೇಳಿ ಎಲ್ಲ ನಾನು ಕ್ಲೀನ್ ಮಾಡಬೇಕೀಗ. ಟೈಮ್ ಈಗ ನಾಲ್ಕು ಗಂಟೆ ಆಗೈತೆ ನೋಡ್ರಿ, ನಾಲ್ಕು ಗಂಟೆ ಆಗೈತಿ. ನಾನು ಇವಾಗ ಊಟ ಮಾಡಬೇಕು. ಅದನ್ನು ಮುಗಿಸಿ ನಾವು ಊಟ ಮಾಡಿರತ್ತಂತೇಳಿ ನಾನು ಊಟ ಮಾಡಿರಲಿಲ್ಲ. ಇವಾಗ ಚಪಾತಿ ಮಾಡೀನಿ, ತಿನ್ನಬೇಕು. ನಾನು ಅದಕ್ಕಾಗಿ ಎಮ್ಮಿಂಗ್ ಹಾಕೋದಿರ್ತದಲ್ಲ ಫಾಲ್ಸ್, ಅದನ್ನು ತೊಗೊಳೋದಿಲ್ಲ. ಆದ್ರೆ ಇವರೊಬ್ಬರು ಇಲ್ಲ ಮನೆ ಪಕ್ಕದಲ್ಲಿ ಹೊಸದಾಗಿ ಅಂಟಿ ಬಂದಾರ, ಅವ್ರು ಫಸ್ಟ್ ಟೈಮ್ ಕೊಡತ್ತಿರಲ್ಲ, ಇನ್ನು ಬ್ಯಾಡ ಅನ್ನೋದು ಬ್ಯಾಡ ಅಂತೇಳಿ ತೊಗೊಂಡು. ಅದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ, ಹಾಗಾಗಿ ನನಗೆ ಅದನ್ನು ತೊಗೊಳಕ್ಕೆ ಬೇಜಾರು. ಇಷ್ಟೊತ್ತಾಯ್ತು ನೋಡಿರಿ, ನಾನು ಎರಡು ಗಂಟೆ ಕೂತಿದ್ನಿ ಕರೆಕ್ಟಾಗಿ ಅದನ್ನ ಹಾಕಕ್ಕೆ. ಅದು ಫಾಲೆಲ್ಲ ಹಾಕಿ ಮತ್ತು ಅದು ರನ್ನಿಂಗ್ ಸ್ಟಿಚ್ ಹಾಕಿ ಮತ್ತು ಎಮ್ಮಿಂಗ್ ಹಾಕಿ ರನ್ನಿಂಗ್ ಸ್ಟಿಚ್ ಎಲ್ಲ ರಿಮೂವ್ ಮಾಡಿ ಮಾಡಬೇಕಾದ್ರೆ ಇಷ್ಟೊತ್ತು ಹಿಡೀತು ನನಗೆ. ಇವಾಗ ನಾಲ್ಕು ಗಂಟೆಗೈತಿ, ಇವಾಗ ಊಟ ಮಾಡ್ತೀನಿ. ಊಟ ಮಾಡಿ ಪಟ್ ಪಟ್ ಅಂತೇಳಿ ನೋಡ್ರಿ ಇಲ್ಲಿ ಒಂದೆರಡು ಪಾತ್ರೆ ಅದಾವು, ಪಾತ್ರೆ ತೊಳೆದು ಕಸ ಗುಡಿಸಿ ಇನ್ನು ರಾತ್ರಿ ಅಡುಗೆನ ಮಾಡಬೇಕು. ಹಾಂ, ಬರ್ರಿ ಹಿಂಗೆ ವ್ಲಾಗ ಕಂಟಿನ್ಯೂ ಆಗ್ತೈತಿ, ನೋಡ್ತೀರಿ. ಫ್ರೆಂಡ್ಸ್, ಇವಾಗ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ಬಂದ ಕುಂತೇವಿ. ಸಾನ್ವಿ ನಾನು ಆಚೆ ಇಬ್ಬರು. ಸಾನ್ವಿ ನೋಡ್ರಿ ನೇಲ್ ಶಾರ್ಪ್ ಮಾಡತ್ತಾಳ ನಾನು. <laughs> ಸರಿ ಅಮ್ಮ ಚುಚ್ಚಿ ಮಾಡಕ್ಕೆ ಬರಲ್ಲ ಸರಿ ನಿಂಗೆ. ನೇಲ್ ಶಾರ್ಪ್ ಮಾಡ್ಕೊಳತ್ತೀನಿ, ಭಾಳ ದಿವಸ ಆಗಿತ್ತು, ಹಾಗಾಗಿ ನೇಲ್ ಶಾರ್ಪ್ ಮಾಡ್ಕೊಂಡ್ರಾತಂತೇಳಿ ಕುಂತೇನೆ ನೋಡ್ರಿ. ಹ್ಞೂ ಕೊಡು.
ಟೈಮ್ ಇವಾಗ ಎಷ್ಟಾಗೈತಂದ್ರೆ ಐದು ಇಪ್ಪತ್ತಾಗೈತಿ. ಕೆಲಸ ಮುಗೀತಲ್ಲ ಎಲ್ಲ, ಇನ್ನು ಚಹಾ ಮಾಡಬೇಕು, ದೇವ್ರ ಮುಂದೆ ದೀಪ ಹಚ್ಚಬೇಕು.
ಬೂಸ್ಟ್ ಕೊಡ್ಬೇಕು.
ಹಾಂ, ಈಕಿ ಬೂಸ್ಟ್ ಕುಡಿಬೇಕು. ನೇಲ್ ಶಾರ್ಪ್ ಮಾಡ್ಕೊಂಡ್ರಾತು. ಎಲ್ಲ ನೇಲ್ ಪೇಂಟ್ ಹಚ್ಕೊಂಡಿದ್ನಿ ಮುಂಚೆ, ಅದೆಲ್ಲ ಹೋಗಿತ್ತು, ಅರ್ಧಂಬರ್ಧ ಹೋಗಿತ್ತು, ಚಂದ ಕಾಣಿಸತ್ತಿರ್ಲಿಲ್ಲಲ್ಲ. ಅದಕ್ಕಾಗಿ ಎಲ್ಲ ಕ್ಲೀನಾಗಿ ಎಲ್ಲ ನೇಲ್ ರಿಮೂವರಿಂದ ರಿಮೂವ್ ಮಾಡಿ ಈಗ ನೇಲ್ ಪೇಂಟ್ ಹಚ್ಕೊಳತ್ತೀನಿ. ನಿನ್ನೆ ಇನ್ನೊಂದು ಮೂರು ಹೊಸವು ತೊಗೊಂಡು ಬಂದೆ ನೇಲ್ ಪೇಂಟ, ಅದ್ರೊಳಗೆ ಒಂದು ಹಚ್ಕೋಬೇಕಂಥೇಳಿ ನೇಲ್ ಶಾರ್ಪ್ ಮಾಡ್ಕೊಳತ್ತೀನಿ ನೋಡಿರಿ. ನಾವು ನಾಳೆ ಮೈಸೂರಿಗೆ ಹೊಂಟೇವಿ, ಹಾಗಾಗಿ ಸ್ವಲ್ಪ ರೆಡಿ ಆಯ್ದ್ರಾತಂಥೇಳಿ ಮಾಡ್ಕೊಳಕತ್ತೀನಿ.
ನಾನು ತೋರಿಸ್ತೀನಿ.
ಹಾಂ, ತೋರಿಸ್ ನೋಡ್ರಿ ಯಾವ್ಯಾವ ಕಲರ್ ಅದಾವ ಅಂತೇಳಿ ತೋರ್ಸತ್ತಾಳ ಸಾನ್ವಿ. ನನ್ಗೆ ನೇಲ್ಸ್ ಬಿಡೋದಂದ್ರೆ ಭಾಳ ಇಷ್ಟ, ಕೈ ಒಳಗೂ ಬಿಡೋದಿಷ್ಟ. ಆದ್ರೆ ಕೆಲಸ ಮಾಡುವಾಗ ಮತ್ತು ರೊಟ್ಟಿ ಮಾಡೋಕೆ ಅದು ಬರೋದಿಲ್ಲ, ಹಿಟ್ಟು ಕಲ್ಸಕ್ಕದು. ಅದಕ್ಕಾಗಿ ಕೈಯಾಗಿನ ಎಲ್ಲ ಕಟ್ ಮಾಡೇನಿ. ಅಟ್ಲೀಸ್ಟ್ ಭಾಳ ಆಸೆ ಐತಲ್ಲ, ಹಾಗಾಗಿ ಕಾಲಾಗಿನವರ ಬಿಟ್ರಾತಂತೇಳಿ ಕಾಲಾಗಿನೂ ನೇಲ್ಸ್ ಬಿಟ್ಟೆನು ನೋಡ್ರಿ ನಾನು.
ಆಮೇಲೆ ಕಲರ್ ಮಾಡ್ಕೊಂಡೆ ಐದು ಸಾವಿರ ನೆನ್ಸ್ತಾರ.
ಹಾಂ ಹಾಂ
ದಾರಿ ಕರೆ ರಾ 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 ರಾ.
ಸರಿ ಅಮ್ಮ, ಕೈ ಚುಸ್ತು ಸರಿ.
ಆ ಆರು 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 ಆರು
ಅಲ್ಲಿ ಡ್ರಾಯರಲ್ಲಿ ಇಟ್ಟನೆಲ್ಲ ಹೊಸ ನೇಲ್ ಪೇಂಟ್ ತೊಗೊಂಡು ಬರೋವನು.
ಯಾನ್
ಇಲ್ಲಿ ಬಟ್ಟೆ ಹೊಲಿಯೋ ಡ್ರಾಯರಲ್ಲಿ ಇಟ್ಟೆ ನೋಡಿ, ಬೆಳಿಗ್ಗೆ ನೀ ಹಚ್ಕೊಂಡಿಲ್ಲ ಅದೊಂದು.
ಆಯ್ತಾ?
ಹಾಂ, ಅದೊಂದು. ಆಮೇಲೆ ಇನ್ನು ಟೂ ಅದಾವೆ ನೋಡಿ ಕವರಲ್ಲಿ. ಹ್ಞೂ, ತೊಗೊಂಬ. ಕವರಲ್ಲಿ ಐತೆ ನೋಡಮ್ಮ, ಸಣ್ಣದ ಕವರ್ ಐತೆ ನೋಡು. ಹಾಂ, ಅದು ಅದ್ರೊಳಗೆ ಎರಡ, ನೀವು ಬೆಳಗ್ಗೆ ಒಂದು ಹಚ್ಕೊಂಡಿಲ್ಲ ಅದರಲ್ಲಿಲ್ಲ, ಹಾಗೆ ಐತೆ ನೋಡು. ಹಾಂ, ಹತ್ತು ಇನ್ನೊಂದು ಐತೆ ನೋಡು, ಹಾಗೆ ಹಾಗೆ ಇಟ್ಟೆ ನೋಡು, ಡ್ರಾಯರಲ್ಲಿ ಇಟ್ಟೆ ನೋಡು ಹಂಗೆ. ಹಾಂ, ಹುಡುಕಲ್ಲೇ ಐತಿ, ಸಿಕ್ತು? ಹಾಂ, ತಗೊಂಬ ಮೂರು. ಹಾಂ,
ವಾಟರ್ ತರ ಇದು ಮಿಕ್ಸ್ ಮಾಡಿದ್ದಾರೆ.
ಹೌದು.
ಎಷ್ಟು ದೊಡ್ಡದೈತೆ ನೋಡ್ರಿ.
ಹ್ಞೂ,
ಏನಾರು ಇಟ್ಟಿನಮ್ಮ. ನಿಂಗೆ ಯಾರು ಬೇಕು?
ನಾ ಇವಾಗ ಇದು ಹಚ್ಕೋತೀನಿ ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಲರ್ ಐತಿ, ಹಾಗಾಗಿ ಅದನ್ನು ಹಚ್ಕೋಬೇಕಂತ ಅಂದ್ಕೊಂಡಿನಿ.
ನಾ ಓಪನ್ ಮಾಡ್ಕೊತೀನಿ. ತಗೋ.
ಏ ಇವಾಗ ಹಚ್ಕೊಳ್ಳೋದಿಲ್ಲ ತಡಿ, ಇನ್ನೂ ಶಾರ್ಪ್ ಮಾಡ್ಕೋಬೇಕು.
ನಾನು ಇಟ್ಟಿದ್ದೀನಿ. ಓಕೆ.
ಅದು ಕ್ಲೋಸ್ ಮಾಡು, ಗಟ್ಟಿ ಆಗುತ್ತೆ ಆಮೇಲೆ.
ಆಮೇಲೆ ಇದು ಕೈ ಕಚ್ಕೊತೀಯ ಇದು.
ಹ್ಞೂ
ಆಮೇಲೆ ರೈಟ್ ಹ್ಯಾಂಡ್, ಆಮೇಲೆ ಇದು ಹಚ್ಕೋತೀಯ.
ಹ್ಞೂ
ಗೊತ್ತಾಗಿಲ್ಲ. ಬೇಗ ಸಾಫ್ಟ್ ಮಾಡ್ಕೋ. ನೋಡಿ ನೋಡಿ, ಬೇಗ ಅಮ್ಮ.
ಹ್ಞೂ ಬೈ ಕಡೆ ಬಾಮ್ಮ, ಈ ಕಡೆ ಬೈ ಕಡೆ.
ವಿಡಿಯೋ ಮಾಡ್ತಿದ್ದಾರೆ. Hi friends, good morning.
ಹೆಂಗೆ ಹೆದರ್ಸ್ತಾ ಇದ್ದೀರಾ ನನಗೆ? ಹಾಂ, ನೀವೇ ಹೆದರ್ಕೊಂಡ್ರಲ್ಲ.
ನೀ ಒಂದೇ ಅಂತ.
ಹ್ಞೂ ಇವತ್ತಿನ ರಾತ್ರಿ ಊಟಕ್ಕೆ ಚಿತ್ರಾನ್ನ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೇನೆ ನೋಡಿರಿ. ಇನ್ನು ಊಟ ಮಾಡ್ರೆ ಇವತ್ತಿನ ದಿನ ಇಲ್ಲಿಗೆ ಮುಗೀತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.